ನಮಸ್ಕಾರ ಎಲ್ಲರಿಗೂ, infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಈಗ ಕೆಲವೊಂದಷ್ಟು ವಿಚಾರಗಳು ಸ್ಪೆಷಲಿ ರೇಷನ್ ಕಾರ್ಡಿನ ಬಗ್ಗೆ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಕೆಲವೊಂದಷ್ಟು ವಿಚಾರಗಳನ್ನ ಕೇಳಿದ್ರೆ ನಿಮ್ಗೆ ನಗು ಬರುತ್ತೆ, ಏನಪ್ಪಾ ಇದು ಅಂತಾನು ಒಂಥರ, ಬಟ್ ಏನೋ ಏನಿದು ಅಂತ ಅನ್ಸುತ್ತೆ, ಒಂಥರ ನಮ್ಗೆ ಡಿಸಪಾಯಿಂಟ್ಮೆಂಟ್ ಅಂತ ಹೇಳ್ಬೋದು. ಯಾಕಂದ್ರೆ ಒಬ್ರು ಮಾಡಿದ್ದಾರೆ ಅಂತ ಅಂದ್ರೆ ಅದನ್ನ ಕಾಪಿ ಹೊಡಿತಾ ಇರುವಂತ ನಮ್ಮ ರಾಜ್ಯ ಸರ್ಕಾರ ಅದೇ ಹೆಸರಲ್ಲಿ ಮುಂದುವರಿಸಿದ್ರೆ ಏನಾಗ್ತಿತ್ತು ಅಂತ ಗೊತ್ತಿಲ್ಲ ನನಗೆ. ಇವ್ರಿಗೆ ಬೇಕಾಗಿರೋ ತರ ಇವ್ರುಗಳು ಬದಲಾವಣೆ ಮಾಡ್ಕೊಂಡು ಈಗ ಒಂದು ಪಜೀತಿನ ಮಾಡಿದ್ದಾರೆ. ಸೊ ರೇಷನ್ ಕಾರ್ಡಿನ ಬಗ್ಗೆ ಕೆಲವೊಂದಷ್ಟು ಅಪ್ಡೇಟ್ಸ್ ಬಂದಿದೆ, specially B P L ration card ಬಗ್ಗೆ ಕಂಪ್ಲೀಟ್ ಆಗಿ ಹೇಳ್ತೀನಿ. ಅದರಲ್ಲೂ ಇಂದಿರಾ ಕಿಟ್ ಬಗ್ಗೆನೆ ನಿಮ್ಗೆ ಹೆಚ್ಚು ಮಾಹಿತಿ ಈ ವಿಡಿಯೋದಲ್ಲಿರೋದು. ಇಂದಿರಾ ಕಿಟ್ಟು ಯಾವಾಗಿಂದ ವಿತರಣೆ ಮಾಡ್ತಾರೆ, ಏನ್ ಕತೆ, ಈ ಸರ್ಕಾರದಲ್ಲಿ ಕರೆಂಟ್ ಆಗಿ ಏನೇನು ವ್ಯವಸ್ಥೆಗಳು ನಡೀತಾ ಇದೆ ಈ ಇಂದಿರಾ ಕಿಟ್ಟಿನ ಬಗ್ಗೆ, ಮತ್ತೆ ವಿತರಣೆ ಯಾವಾಗಿಂದ ಶುರುವಾಗುತ್ತೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇವಾಗ ಕೆ ಎಚ್ ಮುನಿಯಪ್ಪ ಅವರು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಮಾತಾಡ್ತಾ ಹೋಗ್ಬಿಡೋಣ. ಕಂಪ್ಲೀಟ್ ಆಗಿ ವಿಡಿಯೋನ ವಾಚ್ ಮಾಡಿ, ಸ್ಕಿಪ್ ಮಾಡ್ಬಿಡಿ, ಚಾನಲ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಸಹ ಮರಿಬೇಡಿ. ಈಗ ನಿಮಗೆ ಆ, ಒಂದು ವಿಚಾರ ಫಸ್ಟ್ ಹೇಳ್ತೀನಿ. ಆ, ಪ್ರಧಾನಮಂತ್ರಿ ಆ, ಒಂದು ಯೋಜನೆ ಇದೆ ನಿಮ್ಗೆ. ಈ ಯೋಜನೆ ಏನು ಅಂತ ಅಂದ್ರೆ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಯೋಜನೆ ಅಂತ ಹೇಳ್ಬಿಟ್ಟು. ಈ ಯೋಜನೆ ಏನು ಅಂತ ಅಂದ್ರೆ ತೀರಾ ಬಡವರಿಗೆ, ಇದು ಕೇಂದ್ರ ಸರ್ಕಾರದ್ದು, ಸರಿನಾ? ಇದು ಮೋದಿ ಇದು ಅಂತ ಹೇಳ್ಬೋದು, ಮೋದಿ ಅವ್ರು ಮಾಡಿದಂತ ಒಂದು ಯೋಜನೆ ಅಂತ ಹೇಳ್ಬೋದು. ಗರೀಬ್ ಕಲ್ಯಾಣ ಯೋಜನೆಯಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಈ ಬಡವರಿಗೆ ಅಕ್ಕಿ ಕೊಡೋದು, ಈ ತರ ಏನಾದ್ರು ರೇಷನ್ಗಳನ್ನ ಕೊಡೋದು, ಇದನ್ನ ಸುಮಾರು ವರ್ಷದಿಂದ ಮಾಡ್ಕೊಂಡು ಬಂದಿದ್ದಾರೆ ಕೇಂದ್ರ ಸರ್ಕಾರದವರು. ನಮ್ ರಾಜ್ಯ ಸರ್ಕಾರದವರು ಇವಾಗ ಏನ್ ಇಂದಿರಾ ಕಿಟ್ ಯೋಜನೆ ಅಂತ ಹೇಳಿ ನಿರ್ಮಾಣನ ಮಾಡಿದ್ದಾರೆ, ಅದಕ್ಕೊಂದು ಹೆಸರು ಕೊಟ್ಟಿದ್ದಾರೆ. ಕ್ಲಿಯರ್ ಆಗಿ ಕೆ ಎಚ್ ಮುನಿಯಪ್ಪ ಅವ್ರು ಏನ್ ಹೇಳಿದ್ದಾರೆ ಅಂತ ಅಂದ್ರೆ, ಈಗ ಗರೀಬ್ ಕಲ್ಯಾಣ್ ಯೋಜನೆ ಹೆಸರನ್ನ ನಾವು ಇಂದಿರಾ ಕಿಟ್ ಅಂತ ಹೇಳಿ ನಮ್ಮ ರಾಜ್ಯ ಸರ್ಕಾರದಲ್ಲಿ ಹೆಸರು ಬದಲಾವಣೆಗಳನ್ನ ಮಾಡ್ಕೊಂಡು ನಾವಿಲ್ಲಿ ಯೋಜನೆನ ಮುಂದುವರಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಏನಾಯ್ತು ಅಂದ್ರೆ ಆಲ್ರೆಡಿ ಇರೋ ಯೋಜನೆ ಹೆಸರನ್ನ ನಮ್ಮವರು ಚೇಂಜ್ ಮಾಡ್ಕೊಂಡು ಅದೇ ಯೋಜನೆನ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಆಕ್ಚುಲಿ ಇದೆಲ್ಲ ಯೋಜನೆಗಳು ಆಲ್ರೆಡಿ ಕೇಂದ್ರದಲ್ಲಿದೆ, ಈಗ ಕಾಪಿ ಹೊಡಿತಾ ಇರೋದು ನಮ್ಮ ರಾಜ್ಯ ಸರ್ಕಾರದವರು. ಸೊ ಇವಾಗ ಪಕ್ಷ ಚೇಂಜ್ ಆಗಿರ್ಬೋದು, ಅಲ್ಲಿ ಬಿಜೆಪಿ ಹೋಗ್ತದೆ, ಇಲ್ಲಿ ಕಾಂಗ್ರೆಸ್ ಇದೆ, ಅಲ್ಲಿ ಮೋದಿ ಅವ್ರದ್ದು ಹೆಸರಿಟ್ಟವ್ರೆ, ಇಲ್ಲೇನ್ ಮಾಡಿದ್ರು ಕಾಂಗ್ರೆಸ್ ಆಗಿರೋದ್ರಿಂದ ಇಂದಿರಾ ಅಂತ ಹೇಳ್ಬಿಟ್ಟು ಹೆಸರಿಟ್ಟು ಇಂದಿರಾ ಕಿಟ್ ಅಂತ ಹೆಸರಿಟ್ಟಿದ್ದಾರೆ. ಬಟ್ ಆದ್ರೂ ಇದು ಒಂಥರ ಅಜೀಬ್ ಅನ್ಸುತ್ತೆ. ಕೊಡೋದನ್ನ ಕೊಡ್ತಾ ಇದ್ದೀರಾ ತಾನೆ, ಹೆಸರು ಬದಲಾವಣೆ ಮಾಡ್ಕೊಂಡು ನಾನ್ ಮೇಲೂ ತಾನ್ ಮೇಲೂ ಅಂತ ಯಾಕೆ ಈ ತರ ಮಾಡ್ತಾ ಇದ್ದೀರಾ? ಪೊಲಿಟಿಕಲ್ ಇಶ್ಯೂಸ್ ಇವೆಲ್ಲ ಆಕ್ಚುಲಿ. ಸೊ ಇವಾಗ ಅದೇನಿದೆ ಅದನ್ನ ಹೆಸರು ಚೇಂಜ್ ಮಾಡಿ ಇಂದಿರಾ ಕಿಟ್ ಅಂತ ಮಾಡಿದ್ದಾರೆ, ಓಕೆನಾ? ಇದು ಒಂದನೇ ವಿಚಾರ. ಎರಡನೇ ವಿಚಾರ, ಈಗ ಜೋಳದ ಕೊರತೆ ಇದೆಯಂತೆ ನಮ್ಮ ಕರ್ನಾಟಕದಲ್ಲಿ. ಸ್ಪೆಷಲಿ ಈಗ ಉತ್ತರ ಕರ್ನಾಟಕ ಭಾಗಗಳಲ್ಲಿ ಇಂದಿರಾ ಕಿಟ್ನ ಹಂಚಿಕೆ ಮಾಡ್ಬೇಕಾದ್ರೆ ನಿಮಗೆ ಜೋಳದ ಹಿಟ್ಟನ್ನ ಕೊಡ್ತಾರೆ. ನಮ್ಮ ಕರ್ನಾಟಕದಲ್ಲಿ ಏನ್ ಮಾಡ್ತಾರೆ, ಗೋಧಿ ಕೊಡ್ತಾರೆ, ಇಲ್ಲ ರಾಗಿ ಕೊಡ್ತಾರೆ. ಇಲ್ಲಿ ಯಾಕಂದ್ರೆ ಅತಿ ಹೆಚ್ಚು ಜಾಸ್ತಿ ಕನ್ಸ್ಯೂಮಬಲ್ ಏನಿರುತ್ತೆ ಅದನ್ನ ಕೊಡ್ತಾರೆ. ಉತ್ತರ ಕರ್ನಾಟಕ ಜಿಲ್ಲೆಯವರಿಗೆ ಜೋಳ ಜೋಳದ ಹಿಟ್ಟು ಕೊಡೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಆದ್ರೆ ಜೋಳ ಶಾರ್ಟೇಜ್ ಆಗಿದೆಯಂತೆ, ಸರ್ಕಾರಕ್ಕೆ ಜೋಳ ಸಿಗ್ತಾ ಇಲ್ವಂತೆ. ಇದು ನನಗ್ ಗೊತ್ತಿಲ್ಲ, ಇದು ಸರ್ಕಾರದವ್ರು ಕೊಟ್ಟಿರುವಂತ ಇಂಟಿಮೇಶನ್. ಜೋಳ ಖಾಲಿ ಆಗಿದೆಯಂತೆ, ಇವ್ರಿಗೆ ಜೋಳದ ಕೊರತೆ ಇದೆಯಂತೆ. ನಿಮ್ಮ ಊರಲ್ಲಿ ಉತ್ತರ ಕರ್ನಾಟಕದವ್ರು ಯಾರಾದ್ರೂ ನನ್ನ ವಿಡಿಯೋ ನೋಡ್ತಿದ್ರೆ ನಿಮ್ಮ ಊರಲ್ಲಿ ಜೋಳ ಏನಾದ್ರು ಕೊರತೆ ಆಗಿದೆಯಾ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ಇಲ್ಲ ಬೇಕಂತ ಈ ತರ ನಾಟಕಗಳನ್ನ ಸರ್ಕಾರದವ್ರು ಮಾಡ್ತಾರ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಸೊ ಜೋಳದ ಕೊರತೆ ಆಗಿರೋದ್ರಿಂದ ಇಂದಿರಾ ಕಿಟ್ಟು ಇವಾಗ ಏನ್ ಆಕ್ಚುಲಿ ನಿಮ್ಗೆ ಇವಾಗ ಡಿಸೆಂಬರ್ ತಿಂಗಳಿಂದ ಬರಬೇಕಾಗಿತ್ತು, ಏನ್ ಮಾಡಿದ್ರು ಇದನ್ನ ಫೆಬ್ರವರಿಗೆ ಪುಷ್ ಮಾಡಿದ್ದಾರೆ. ಇಂದಿರಾ ಕಿಟ್ಟು ನಿಮ್ಗೆ ಫೆಬ್ರವರಿಯಿಂದ ವಿತರಣೆನ ಪ್ರಾರಂಭ ಮಾಡ್ತೀವಿ ಅಫಿಷಿಯಲ್ ಆಗಿ ಅಂತ ಹೇಳ್ಬಿಟ್ಟು ಇವಾಗ ಒಂದು ವರದಿನ ಕೊಟ್ಟಿದ್ದಾರೆ. ಸೊ ಈ ಜೋಳ ಕೊರತೆ ಅಂತ ಹೇಳ್ಬಿಟ್ಟು ಇಷ್ಟು ಮಾಡಿದ್ದಾರೆ. ಈಗ ಕೆಲವೊಂದಷ್ಟು ವಿಚಾರಗಳು ಕ್ಲಾರಿಟಿ ಕೊಟ್ಟಿದ್ದಾರೆ, ಯಾರ್ಯಾರಿಗೆ ಎಷ್ಟೆಷ್ಟು ಏನೇನು ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು. ಈ ಯೋಜನೆ ಅಡಿಯಲ್ಲಿ ಒಬ್ಬರು ಅಥವಾ ಇಬ್ಬರು ಸದಸ್ಯರಿದ್ರೆ, ಒಬ್ರು ಅಥವಾ ಇಬ್ರು ಇದ್ರೆ ಇಂದಿರಾ ಕಿಟ್ ನಲ್ಲಿ ನಿಮಗೆ ಏಳ್ನೂರ ಐವತ್ತು ಗ್ರಾಮು ತೊಗರಿಬೇಳೆ ಕೊಡ್ತಾ ಇದ್ದಾರೆ, ಅರ್ಧ ಲೀಟರ್ ಅಡಿಗೆ ಎಣ್ಣೆ ಕೊಡ್ತಾ ಇದ್ದಾರೆ, ತಲಾ ಅರ್ಧ ಕೆಜಿ ಸಕ್ಕರೆ ಕೊಡ್ತಾರೆ, ಮತ್ತೆ ಉಪ್ಪು ಆಯ್ತಾ. ಮೂರರಿಂದ ನಾಲ್ಕು ಜನ ಇದ್ದಾರೆ ಅಂತ ಅಂದ್ರೆ ನಿಮಗೆ ಸದಸ್ಯರಿಗೆ ಆ ಒಂದು ಕಿಲೋಗ್ರಾಮ್ ತೊಗರಿಬೇಳೆ ನಿಮಗೆ ಒಂದು ಇನ್ನೂರ ಐವತ್ತು ಗ್ರಾಮ್ ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ ಆಯ್ತಾ. ಒಂದ್ ಕೆಜಿ ತೊಗರಿಬೇಳೆ ಕೊಡ್ತಾರೆ ನಿಮ್ಗೆ, ಒಂದು ಲೀಟರ್ ಅಡಿಗೆ ಎಣ್ಣೆನ ಕೊಡ್ತಾ ಇದ್ದಾರೆ, ತಲಾ ಒಂದು ಕೆಜಿ ಸಕ್ಕರೆ, ತಲಾ ಒಂದು ಕೆಜಿ ಉಪ್ಪು. ಇದು ಕರೆಕ್ಟ್ ಆಗಿದೆ. ಬಟ್ ತೊಗರಿ ಬೇಳೆಯಲ್ಲಿ ಮಾತ್ರ ಟೂ ಫಿಫ್ಟಿ ಗ್ರಾಮ್ಸ್ ನಿಮಗೆ ಮೂರರಿಂದ ನಾಲ್ಕು ಜನ ಇದ್ರೆ ನಿಮಗೆ ಆ ಇನ್ನೂರೈವತ್ತು ಗ್ರಾಮ್ ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ ಆಯ್ತಾ. ಐದು ಅಥವಾ ಅದಕ್ಕಿಂತ ಹೆಚ್ಚು ಸದಸ್ಯರಿದ್ರೆ ಎರಡೂವರೆ ಕೆಜಿ ತೊಗರಿ ಬೇಳೆ ಕೊಡ್ತಾರೆ ನಿಮ್ಗೆ, ಎರಡೂವರೆ ಕೆಜಿ ಓಕೆನಾ. ಇವ್ರಿಗೆಲ್ಲ ಏನಾಯ್ತು, ಒಂದು ಕೆಜಿ ಸ್ಟಾಪ್ ಮಾಡಿದ್ರು. ಬಟ್ ಇಲ್ಲಿ ಜನ ಐದು ಜನಕ್ಕಿಂತ ಜಾಸ್ತಿ ಇದ್ರೆ ನಿಮ್ಗೆ ಎರಡೂವರೆ ಕೆಜಿ ತೊಗರಿ ಬೇಳೆ ಕೊಡ್ತಾರೆ, ಒಂದೂವರೆ ಲೀಟರ್ ಅಡ್ಗೆ ಅಡ್ಗೆ ಎಣ್ಣೆ ಕೊಡ್ತಾರೆ, ಅರ್ಧ ಲೀಟರ್ ಜಾಸ್ತಿ ಸಿಗ್ತಾ ಇದೆ. ಇದು ಒಂದೂವರೆ ಕೆಜಿ ಸಕ್ಕರೆ, ಒಂದೂವರೆ ಕೆಜಿ ಉಪ್ಪು, ಇದನ್ನು ಅರ್ಧ ಅರ್ಧ ಕೆಜಿ ಎಕ್ಸ್ಟೆನ್ಷನ್ ಮಾಡಿದ್ದಾರೆ ಓಕೆನಾ. ಇಂದಿರಾ ಕಿಟ್ ಅಲ್ಲಿ ಇಷ್ಟುನ ಕೊಡ್ತೀವಿ ಈ ಈ ತರದವ್ರಿಗೆ ಅಂತ. ಸೊ ಇವಾಗ ಏನಾಗುತ್ತೆ, B P L ration card ಆದ್ರೆ ಒಂದರಿಂದ ಇಬ್ರು, ಇಲ್ಲ ಇಬ್ಬರಿಂದ ಮೂರು ಮ್ಯಾಕ್ಸಿಮಮ್. ಅಂತ್ಯೋದಯ ಕಾರ್ಡ್ ಬಂದಾಗ ಫೈವ್ ಪ್ಲಸ್ ಬರುತ್ತೆ. ಸೊ ಅಂತ್ಯೋದಯ ಕಾರ್ಡ್ ಇದ್ದವ್ರಿಗೆ ನಿಮ್ಗೆ advantage half of litre extra ಕೊಡ್ತಾ ಇದ್ದಾರೆ ಸರ್ಕಾರದವರು. ಇಂದಿರಾ ಕಿಟ್ನ ಫೆಬ್ರವರಿ ಎಂಡ್ಗೆ ನಿಮಗೆ ರೆಡಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಫೆಬ್ರವರಿ ಎಂಡ್ ಅಂದ್ರೂ ನಮ್ಮಗಳಿಗೆ ಕೈ ತಲುಪೋದು ಬಹುಶೇಕಡ ಮಾರ್ಚ್ ತಿಂಗಳಿಂದ ನಮ್ಗೆ ರೇಷನ್ನು ಸಿಕ್ಕುತ್ತಲ್ಲ, ಆವಾಗ ಕೊಡಬಹುದು. ಸೊ ಅದನ್ನ ಏನ್ ಮಾಡ್ತಾರೆ, ಇವಾಗ ಉತ್ತರ ಕರ್ನಾಟಕ ಜಿಲ್ಲೆಯಲ್ಲಿ ನಮಗೆ ಏನೀಗ ತೊಗರಿಬೇಳೆ, ನಮ್ಗೆ ಇಲ್ಲಿ ತೊಗರಿಬೇಳೆ ಕೊಡ್ತಾ ಇದ್ದಾರೆ. ಅವರಲ್ಲಿ ತೊಗರಿಬೇಳೆ ಜಾಸ್ತಿ ಬಳಕೆ ಮಾಡಲ್ಲ, ಅವ್ರಿಗೆ ಏನ್ ಮಾಡ್ತಾರೆ, ಜೋಳದ ಹಿಟ್ಟನ್ನ ಕೊಡ್ತಾರೆ. ಸೊ ಆಲ್ಟರ್ನೇಟಿವ್ ಆಗಿ ಯಾರ್ಯಾವ ಜಿಲ್ಲೆಗೆ ಏನೇನ್ ಕನ್ಸಂಪ್ಷನ್ ಜಾಸ್ತಿ ಇದೆ, ಕನ್ಸಂಪ್ಷನ್ ಜಾಸ್ತಿ ಇದೆ, ಅವ್ರಿಗೆ ತಕ್ಕನಂಗೆ ಅದನ್ನ ಬದಲಾವಣೆ ಮಾಡ್ತಾರೆ. ನಿಮಗೆ ಕೊಟ್ಟಿದ್ ನಮಗ್ ಕೊಡಲ್ಲ, ನಮಗ್ ಕೊಟ್ಟಿದ್ ನಿಮಗ್ ಕೊಡಲ್ಲ. ಸೊ ಈ ತರ ಚೇಂಜಸ್ ಆಗುತ್ತೆ. ಸೊ ಜೋಳ ಶಾರ್ಟೇಜ್ ಇರೋ ಕಾರಣ ಜೋಳನ ಅವರು ಸಂಗ್ರಹಣೆ ಮಾಡಿ ನಂತರ ಅದನ್ನ ಪ್ಯಾಕಿಂಗ್ ಮಾಡಿ ನಂತರ ನಿಮ್ಗೆ ವಿತರಣೆ ಮಾಡುವಂತ ಕಾರ್ಯಕ್ರಮ ಇದು ಫೆಬ್ರವರಿಗೆ ಆಗುತ್ತೆ ಅಂತ ಹೇಳೋರೆ. ಸೊ ಇಂದಿರಾ ಕಿಟ್ ನಾವು ಮುಂದಿನ ವರ್ಷ ಎಕ್ಸ್ಪೆಕ್ಟ್ ಮಾಡೋಣ. ಅಲ್ಲಿವರೆಗೂ ಸದ್ಯಕ್ಕೆ ಇಂದಿರಾ ಕಿಟ್ ಬಗ್ಗೆ ಏನು ನೆಕ್ಸ್ಟ್ ಅಂತೂ ಗ್ಯಾರಂಟಿ ನನ್ನ ಪ್ರಕಾರ ಏನೇನು ಮಾಹಿತಿ ಸಿಗೋದಿಲ್ಲ Indra Kit ಬಗ್ಗೆ, because ಇವಾಗ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ ಈ ತರ ಶಾರ್ಟೇಜ್ ಇದೆ ಅಂತ ಹೇಳ್ಬಿಟ್ಟು. ನಿಮ್ಮ ಅನಿಸಿಕೆ ಏನು ಇದ್ರ ಬಗ್ಗೆ ಅನ್ನೋದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಅಂಡ್ ಇದು ರಾಜ್ಯ ಸರ್ಕಾರ ಕೊಡ್ತಾ ಇರೋದು, ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ, ಹೆಸರು ಮಾತ್ರ ಬದಲಾವಣೆ ಮಾಡ್ಕೊಂಡಿದ್ದಾರೆ. ಬಟ್ ಏನೇ ಇದ್ರೂ ಫಂಡಿಂಗ್ ಆಗಿರ್ಬೋದು ಅಥವಾ ಪ್ರಾಡಕ್ಟ್ಗಳನ್ನ ತಗೊಳ್ಳೋದಾಗಿರ್ಬೋದು, ಇದು ರಾಜ್ಯ ಸರ್ಕಾರ ಮಾಡ್ತಾ ಇರೋದು. Because ಕೇಂದ್ರದವರು ಕೇಳಿರ್ತಾರೆ, ಇವರು ಬೇಡ ಅಂದಿರ್ತಾರೆ. ಸೊ ಹಾಗಾಗಿ ಇವ್ರ ಇಂಟರ್ನಲ್ ಪ್ರಾಬ್ಲಮ್ ಇಂದ ರಾಜ್ಯ ಸರ್ಕಾರದವರು ಅಫೋರ್ಡ್ ಮಾಡ್ಬೇಕಾಗತ್ತೆ, ಮಾಡ್ತಾರೆ ಬಿಡಿ, ನಮ್ಗೇನಿಲ್ಲ, ಜನಕ್ಕೆ ಹೆಲ್ಪ್ ಆದ್ರೆ ಸಾಕು, ನಮ್ಗೇನಾಗ್ಬೇಕಾಗಿಲ್ಲ. ಸರ್ಕಾರನ ಕಟ್ಕೊಂಡು ನಮಗೇನು ಲಾಭಗಳು ಬರ್ಬೇಕು, ಯೋಜನೆಗಳದ್ದು ದುಡ್ಡುಗಳು ಬರ್ಬೇಕು, ಇದನ್ನ ಕೊಟ್ಬಿಟ್ರೆ ನಾವ್ ಯಾರ ಸವಸಕ್ಕೂ ಹೋಗೋದಿಲ್ಲ. ಇದನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ ಸಾಕೋರು. ಸೊ ಇದೇನೆ ಇಂದಿರಾ ಕಿಟ್ಟಿನ ಬಗ್ಗೆ ಮತ್ತೆ ರೇಷನ್ ಕಾರ್ಡಿನ ಬಗ್ಗೆ ಒಂದು ಅಪ್ಡೇಟು. ಡಿಜಿಟಲೈಸ್ ಎಲ್ಲ ಮಾಡ್ತಾರಂತೆ, ಅದ್ರ ಬಗ್ಗೆ ಏನೇ ಇದ್ರು ನಾನು ನೆಕ್ಸ್ಟ್ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಡಿಜಿಟಲೈಸ್ ಬಗ್ಗೆ ನಾನು ಬಹಳಷ್ಟು ಸಾರಿ ಎರಡು ಮೂರು ಸತಿ ವಿಡಿಯೋ ಮಾಡಾಯ್ತು ಆಲ್ರೆಡಿ. ಬದಲಾವಣೆಗಳು ಆಗ್ತಾ ಇದಾವೆ, ನೀವು ತಯಾರು ಮಾಡ್ಕೊಳ್ಳಿ, ನಾನು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಸಿಗೋಣ ಮತ್ತೊಂದಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ನಮಸ್ಕಾರ.